ಸರ್, ಇದು ನಿಮ್ಮ ಕ್ಯಾಡರ್ಸ್ಗೆ ಮಾತ್ರ ನಿಮ್ಮ ಕಡೆಯಿಂದ ಸೀಟ್ ಕೊಡ್ತೀರಾ, ಇಲ್ಲ ಬೇರೆ ಅವ್ರು ಕೇಳಿದ್ರೂ ನೀವು ನಿಮ್ಮ ಪಾರ್ಟಿ ಕಡೆಯಿಂದ ಸೀಟ್ ಕೊಡ್ತೀರಾ?
ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಉದ್ದೇಶ ಏನಂದರೆ, ಜನರ ಸೇವೆಯನ್ನು ಫಸ್ಟ್ ಪ್ರಯಾರಿಟಿಯನ್ನು ಕೊಡಬೇಕು. ಅದು ನಮ್ಮ ಉದ್ದೇಶ. Social Democratic Party of India ಯಾವಾಗಲೂ ಕೂಡ ನಮ್ಮ ಕೇಡರ್ಸ್ಗೆ ಪ್ರಯಾರಿಟಿ ಕೊಡ್ತೀರಿ ಅಂತ ನಮ್ಮ ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲೂ ಇಲ್ಲ. ಯಾಕಂದರೆ ಈ ಪಕ್ಷ ಜನರ ಪಕ್ಷ. ಈ ಪಕ್ಷ ಜನರ ಸಮಸ್ಯೆಗಳನ್ನು ಯಾರು ಬಗೆಹರಿಸ್ತಾರೋ, ಅಂತಹ ಒಂದು ಕ್ಯಾಪಬಿಲಿಟಿ ಯಾರ ಹತ್ರ ಇದೆ, ಅವ್ರಿಗೆ ನಾವು ಪ್ರಯಾರಿಟಿ ಕೊಡ್ತೀರಿ.
S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾಬೀದ್ ಇಕ್ಬಾಲ್. ಇವತ್ತು ಒಂದು ದಿವಸ ಕೋಲಾರದ SDPI office ಹತ್ರ 16 ವರ್ಷ ದಿನಾಚರಣೆ. SDPI ಪಕ್ಷದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ district president Shahul Jama, general secretary Shahrukh Pasha, taluk president Saeed Ahmed, CMC municipal councillor Khaja Moinuddin, CMC councillor Syed Samiulla alias Chotu, Sageer Pasha, Munna, Afsar, Wazir Hazrat,
आज हमारे अंदर ये एहसास
Yasin, Maaz, Saeed Pasha, Imran, Azam, Afsar, Ghaus Peer, Tabrez, Afsar ಮುಂತಾದವರು.
दुनिया में जब भी और इसी तरह जुल्म की
ಸ್ನೇಹಿತರೆ, ಸಹೋದರರೇ, ಇವತ್ತು Foundation Day Social Democratic Party of ಇಂಡಿಯಾದ. ಇವತ್ತು BJP, RSS ಎದುರ್ಕೊಳ್ಳೋ ದಿನ ಅಂದ್ರೆ ಅದು ಇವತ್ತು Social Democratic Party of India ಹುಟ್ಟಿದ ದಿನಾಚರಣೆ ಇದು. ನಾವು ಬಹಳ ಕಷ್ಟಪಟ್ಟು ಬೆಳೆಸಿರೋದಂತ ಪಕ್ಷ ಇದು. ಹಾಗೆ ನೋಡ್ಬೇಕಂದ್ರೆ ಕೋವಿಡ್ ಸಮಯದಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರು ಹಾಗೆ ನಾಯಕರು ಹೋರಾಟ ಯಾವ ತರ ಅಂದ್ರೆ, ಪ್ರಾಣನ ಒತ್ತೆ ಇಟ್ಟು, ಪ್ರಾಣ ಲೆಕ್ಕದಿಲ್ಲ ಹಾಗೆ ಕಷ್ಟಪಟ್ಟು, ಆಕ್ಸಿಜನ್ ಮುಖಾಂತರ ಆಗಲಿ, ಹಾಗೆ ಅವ್ರಿಗೆ ಯಾರು ತೀರೋಗಿದ್ರು ಅವ್ರಿಗೆ ಮಣ್ಣು ಮಾಡೋ ಮುಖಾಂತರ ಆಗಲಿ ನಾವು ಕಷ್ಟಪಟ್ಟಿರುವಂಥದ್ದು. ಹಾಗೆ ಹಾಲಿಯಲ್ಲಿ ಏನು ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನು ವಿರುದ್ಧ ನಾವು ಹೋರಾಟ ಹಮ್ಮಿಕೊಂಡಿದ್ದೀರಿ. ಹಾಗಿಂದ ನಾವು 500ಕ್ಕಿಂತ ಜಾಸ್ತಿ ನಾವು ಪ್ರತಿಭಟನೆ ಮಾಡಿದ್ದೀರಿ. ಕೆ ಫೈಜಿ ಅವರಿಗೆ ಅವ್ರಿಗೆ ಇಡಿ ಬಂಧನ ಮಾಡುತ್ತೆ. ನಾನು ಇವತ್ತು ನಮ್ಮ ಫೌಂಡೇಶನ್ ದಿನ ನಾನು ಹೇಳಕ್ ಇಷ್ಟಪಡ್ತೀನಿ, ನಾನು MK Faizi, ನಾನು MK Faizi, ನಮ್ಮ ಕಾರ್ಯಕರ್ತರು ಎಲ್ಲ MK Faizi ಅಂತ ಹೇಳ್ತಾ ನಾನು ನನ್ನ ನೋವು ಹಮ್ಮಿಕೊಳ್ತಾ ಇದ್ದೀನಿ. ಹಾಗೆ ನಾವು ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತ ಆಗಲಿ ಯಾವುದೇ ಭೇದ ಭಾವ ಮಾಡೋದಿಲ್ಲ. ನನಗೆ ಒಂದು ಕರೆ ಬರುತ್ತೆ 3 ಗಂಟೆ ರಾತ್ರಿಗೆ, ಸ್ವಲ್ಪ ರಕ್ತ ಬೇಕು ಅಂತ. ನಾನು ಹೋಗ್ತಾವಾಗ ತಿರ್ಗಾ ಕರೆ ಬರುತ್ತೆ ನನಗೆ, ನೀವು ಹಿಂದೂಗಳಿಗೆ ರಕ್ತ ಕೊಡ್ತೀವ ಅಂತ. ನಾನು ಅವ್ರಿಗೆ ಹೇಳಿದೆ, ನಮ್ಮ ಪಕ್ಷ ಆಗಲಿ ನಮ್ಗೆ ನಮ್ ಚಿಕ್ಕ ವಯಸ್ಸಿಂದಾನು ಭೇದ ಭಾವ ಮಾಡೋದಂಥದ್ದು ನಮ್ಗೆ ಗೊತ್ತಿಲ್ಲ. ನಮ್ಗೆ ನಮ್ಮ ಪಕ್ಷ SDPI ಪಕ್ಷ ಕಲ್ಸ್ಕೊಟ್ಟಿದೆ, ಯಾರೇ ತೊಂದರೆದಲ್ಲಿರ್ಲಿ ಅವ್ರಿಗೆ ನಾವು ಸಹಕಾರ ಮಾಡ್ಲೇಬೇಕಂತ. ನಾನು 3 ಗಂಟೆ ರಾತ್ರಿ ಹೋಗಿ ಅವ್ರಿಗೆ ರಕ್ತವನ್ನು ನೀಡಿದ್ದೀನಿ. ಹಾಗೆ ರಕ್ತ ನೀಡಿದ ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅವ್ರು ನನ್ಗೆ ಕರೆ ಮಾಡ್ತಾರೆ, ಆ ಮಗುಗೆ ನಾಮಕರಣ ಇಡ್ತಾ ಇದ್ದೀವಿ, ನೀವು ಬರಬೇಕು ಅಂತ. ನಾನು ಹೋಗಿದ್ದೀನಿ. ರಂಜಾನ್ ಇತ್ತು ಆ ಸಮಯದಲ್ಲಿ, ನಾನು ಏನು ತಿನ್ನಕ್ಕಾಗಲ್ಲ, ನಾನು ಬರ್ತೀನಿ ಅಂತ ಹೇಳಿದೆ. ಹಾಗೆ ಆಗಲಿ ನೀವು ಬನ್ನಿ ಅಂತ. ಅವರು ಅವ್ರ ಮನೆ ಹೆಸರು ಇಟ್ಟಿದ್ದಾರೆ ಮಗುಗೆ, ಆದ್ರೆ ನನ್ನ ಹೆಸರು ಕೂಡ ಆ ಮಗುಗೆ ಇಟ್ಟಿದ್ದಾರೆ ಮುನ್ನಾ ಅಂತ ಹೇಳ್ಬಿಟ್ಟು. ಅದು SDPI ಆಗಿರುತ್ತೆ. ಅದು SDPI ಕಾರ್ಯಕರ್ತರ ನೀಡೋ ಒಂದೊಂದು ಗುಣನು ಅದಾಗಿರುತ್ತೆ. ನಾವು ಇಲ್ಲಿ ಯಾವತ್ತೂ ಅಷ್ಟೇ ಭೇದ ಭಾವ ಮಾಡೋದಿಲ್ಲ. ಕರೋನಾ ಸಮಯದಲ್ಲಿ ಕೋಲಾರ ಡಿಸ್ಟಿಕ್ಗೆ ಇದೇ ನೂರ್ ನಗರ್ ವಾರ್ಡಿಂದ ನಾವು ಆಕ್ಸಿಜನ್ ಇಡೀ ಕೋಲಾರ್ಗೆ ನಾವು ಕೊಟ್ಟಿದ್ದೀವಿ. ಇದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಹೊಣೆ ಆಗಿದೆ. ನಾವು ಏನ್ ನಮ್ ಕೊಡಗು ಇದೆ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕೊಡಗು ನಾವು ನೀಡಿದ್ದೀವಿ. ಹಾಗೆ ನಾನು ನಮ್ಮ ಡಿಸ್ಟಿಕ್ ಪ್ರೆಸಿಡೆಂಟ್ ಶಾಹುಲ್ ಜಮಾ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಹಾಲಿಯಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅವಾಗ ನಾನು ಕರೆ ಮಾಡಿದೆ, ಈ ತರ ಬೆಂಗಳೂರಲ್ಲಿ ಹೃದಯ ಇದು ಆಗಿದೆ, ಅವ್ರಿಗೆ ಚಿಕಿತ್ಸೆ ಬೇಕು ಅಂತ. ಮಾಡಿದ ಅರ್ಧ ಗಂಟೆನಲ್ಲಿ ಅವ್ರಿಗೆ ಹಾಸ್ಪಿಟಲ್ ನಲ್ಲಿ ಅವ್ರಿಗೆ ಒಳ್ಳೆ ಚಿಕಿತ್ಸೆ ಆಯ್ತು, ಅವ್ರಿಗೆ ಆಪರೇಷನ್ ಕೂಡ ಆಯ್ತು. ಆಮೇಲೆ ಬರೀ 15,000 ರೂಪಾಯಿ ಖರ್ಚು ಬಂತು ಅವ್ರಿಗೆ. ಅದು ನಮ್ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಶಾಹುಲ್ ಜಮಾ ಅವರಿಗೆ, ಡಿಸ್ಟಿಕ್ ಪ್ರೆಸಿಡೆಂಟ್ಗೆ ನಾನು ಧನ್ಯವಾದಗಳು ಹೇಳ್ತಾ, ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನಾನು ನಮ್ಮ ತಾಲೂಕು ಕಡೆಯಿಂದ ನಾನು ಅವರಿಗೆ ಧನ್ಯವಾದಗಳು ಹೇಳ್ತಾ, ನನ್ನ ಮಾತು ಯಾರ್ಯಾರು ಕೇಳ್ತಾ ಇದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ SDPI, ಜೈ ಭೀಮ್.
ಎಲ್ಲರಿಗೆ ನಮಸ್ಕಾರ. ಇವತ್ತಿನ ದಿವಸ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸಂಸ್ಥಾಪನೆ ದಿನವನ್ನು ಅಂಗವಾಗಿ ನಮ್ಮ ಜಿಲ್ಲಾ ಕಚೇರಿ SDPI ಇಂದ ಆಚರಣೆ ಮಾಡಲಾಗಿತ್ತು. ಇದರಿಂದ ನಾನು ಶಾರುಖ್ ಪಾಷಾ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಾನು ಶಾರುಖ್ ಪಾಷಾ, ಜನರಲ್ ಡಿಸ್ಟಿಕ್ ಸೆಕ್ರೆಟರಿ ಅವರಿಗೆ ನಾನು ವಿನಂತಿಸುತ್ತೇನೆ.
ಅಸ್ಸಲಾಮು ಅಲೈಕುಮ್, ಜೈ ಭೀಮ್. ಎಲ್ಲರಿಗೂ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ 17ನೇ 17th formation day ಶುಭಾಶಯಗಳು. ಈ ದಿನ Social Democratic Party of India SDPI Kolar ವತಿಯಿಂದ ನಾವು ಬೆಳಗ್ಗೆ ಸುಮಾರು 10 ಗಂಟೆಗೆ ಫ್ಲ್ಯಾಗ್ ಹಾಸ್ಟಿಂಗ್ ಡಿಸ್ಟಿಕ್ ಆಫೀಸರ್ ಹತ್ರ ಪ್ರೋಗ್ರಾಮನ್ನು ಹಮ್ಮಿಕೊಳ್ಳಲಾಗಿತ್ತು. ಅದರಾದಮೇಲೆ ಸಂಜೆ 8 ಗಂಟೆಗೆ ನಮ್ಮ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಕಾರ್ಯಕ್ರಮವನ್ನು ನಮ್ಮ ಡಿಸ್ಟಿಕ್ ಆಫೀಸಲ್ಲಿ ಹಮ್ಮಿಕೊಳ್ಳಲಾಗಿದೆ. Social Democratic Party of India ಒಂದು ಪೊಲಿಟಿಕಲ್ ಪಾರ್ಟಿ, ಸುಮಾರು 16 ವರ್ಷಗಳಿಂದ ಜನರ ಸೇವೆಯನ್ನು ಮಾಡಿಕೊಂಡು ಬಂದಿದೆ. ಅದರದ ಮೂಲಕ ನಾನು ಎಲ್ಲರಿಗೂ ಶುಭಾಶಯನ್ನು ಕೋರುತ್ತೀನಿ. Social Democratic Party of India ಆಗಿರಲಿ, ಬೇರೆ ಬೇರೆ ಪೊಲಿಟಿಕಲ್ ಪಕ್ಷ ಆಗಿರಲಿ, ಆ ಪಕ್ಷದ ಉದ್ದೇಶ ಏನಂದರೆ ಪೊಲಿಟಿಕಲ್ ಅಚೀವ್ಮೆಂಟ್. ನೀವು ಏನು ಕೇಳಿದ್ದೀರಾ, ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡ್ತೀರಾ ಅಂತ, ಖಂಡಿತವಾಗಿ ಬರುವ ನಗರಸಭೆ ಚುನಾವಣೆಯಲ್ಲಿ ನಾವು ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಕ್ಯಾಂಡಿಡೇಟನ್ನು ಫೈಲ್ ಮಾಡೋಣ ಒಂದು ಪ್ಲ್ಯಾನಿಂಗನ್ನು ಮಾಡಿದ್ದೀರಿ. ಖಂಡಿತ ನಾವು ನಮ್ಮ ಕ್ಯಾಂಡಿಡೇಟ್ಗೆ ಫೀಲ್ಡಲ್ಲಿ ಇಳಿಸ್ತೀರಿ.
ಸರ್, ಇದು ನಿಮ್ಮ ಕ್ಯಾಡರ್ಸ್ಗೆ ಮಾತ್ರ ನಿಮ್ಮ ಕಡೆಯಿಂದ ಸೀಟ್ ಕೊಡ್ತೀರಾ, ಇಲ್ಲ ಬೇರೆ ಅವ್ರು ಕೇಳಿದ್ರೂ ನೀವು ನಿಮ್ಮ ಪಾರ್ಟಿ ಕಡೆಯಿಂದ ಸೀಟ್ ಕೊಡ್ತೀರಾ?
ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಉದ್ದೇಶ ಏನಂದರೆ ಜನರ ಸೇವೆಯನ್ನು ಫಸ್ಟ್ ಪ್ರಯಾರಿಟಿಯನ್ನು ಕೊಡಬೇಕು, ಅದು ನಮ್ಮ ಉದ್ದೇಶ. Social Democratic Party of India ಯಾವಾಗಲೂ ಕೂಡ ನಮ್ಮ ಕೇಡರ್ಸ್ಗೆ ಪ್ರಯಾರಿಟಿ ಕೊಡ್ತೀರಿ ಅಂತ ನಮ್ಮ ಒಂದು ಕಾನ್ಸ್ಟಿಟ್ಯೂಷನಲ್ಲಿ ಎಲ್ಲೂ ಇಲ್ಲ. ಯಾಕಂದರೆ ಈ ಪಕ್ಷ ಜನರ ಪಕ್ಷ, ಈ ಪಕ್ಷ ಜನರ ಸಮಸ್ಯೆಗಳನ್ನು ಯಾರು ಬಗೆಹರಿಸ್ತಾರೋ ಅಂತಹ ಒಂದು ಕ್ಯಾಪಬಿಲಿಟಿ ಯಾರ ಹತ್ರ ಇದೆ ಅವ್ರಿಗೆ ನಾವು ಪ್ರಯಾರಿಟಿ ಕೊಡ್ತೀರಿ. ಈ ಪಕ್ಷದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಪರ್ಟಿಕ್ಯುಲರ್ಲಿ ಒಂದು ಸಮುದಾಯ ಆಗಿರಲಿ, ಪರ್ಟಿಕ್ಯುಲರ್ಲಿ ಒಂದು ಕೇಡರ್ ಆಗಿರಲಿ, ಆ ಥರ ಪಕ್ಷ ಇಲ್ಲ. ಈ ಪಕ್ಷದಲ್ಲಿ ಎಲ್ಲರೂ ಕೂಡ ಸಹಕರಿಸಿ ಈ ಪಕ್ಷದಲ್ಲಿ ಕೆಲಸ ಮಾಡಿ ನಮ್ಮ ಒಂದು ಏನು ಅಜೆಂಡಾ, ನಮ್ಮ ಒಂದು ಏನು ಮೋಟಿವ್ ಇದೆ, ಜನರ ಸಮಸ್ಯೆಗಳನ್ನು ಪರಿಗಣಿಸಬೇಕು ಅಂತ ಆ ಅಜೆಂಡಾದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಏನಕ್ಕೋಸ್ಕರ ನಿಮಗೆ ಜನ ವೋಟ್ ಕೊಡಬೇಕು? ಬೇರೆ ಪಾರ್ಟಿಗಳಲ್ಲೂ ಇದೆ, ಕಾಂಗ್ರೆಸ್ಸು, JDS, BJP, otherwise ನಿಮ್ಮ ಪಕ್ಷಕ್ಕೆ ವೋಟ್ ಕೊಡಬೇಕಂತ ಏನು?
Social Democratic Party of India ಯಾಕೆ ಅಂದರೆ, ನೋಡಿ, ಸುಮಾರು ಸುಮಾರು ವರ್ಷಗಳಿಂದ ನಾವು ಬೇರೆ ಬೇರೆ ಪಕ್ಷದವರಿಗೆ ವೋಟ್ ಮಾಡಿ ಗೆಲ್ಲಿಸಿ, ಪಾರ್ಲಿಮೆಂಟಲ್ಲಿ ಆಗಿರಲಿ, ವಿಧಾನಸೌಧದಲ್ಲಿ ಆಗಿರಲಿ, ನಾವು ಕಳಿಸಿದ್ದೀರಿ. ನಮಗೆ ಏನು ಹಕ್ಕುಗಳು, ನಮಗೆ ಏನು ಒಂದು ಸೌಲಭ್ಯಗಳು ಬೇಕಿತ್ತು, ಅದು ತಲುಪಿಸಲಿಕ್ಕೆ ಅವರು ಫೇಲ್ ಆಗಿದ್ದಾರೆ. ಅದಕ್ಕೋಸ್ಕರ ಜನರು ಕೂಡ ಈ ಬೇರೆ ಬೇರೆ ಪಕ್ಷಗಳಿಂದ ಬೇಜಾರಾಗಿದ್ದಾರೆ. ಒಂದು ಆಲ್ಟರ್ನೇಟಿವ್ ಅನ್ನ ಹುಡುಕ್ತಾ ಇದ್ದಾರೆ. ಅದಕ್ಕೋಸ್ಕರ Social Democratic Party of India establish ಆಗಿದೆ.
ಸರ್.
ನೋಡಿ, ಸುಮಾರು ವಿಷಯಗಳಿದೆ, ಸುಮಾರು ಇಶ್ಯೂಸ್ ಇದೆ. ಅದರಲ್ಲಿ Social Democratic Party of India higher authority leaders ಯಾರ್ಯಾರಿದ್ದಾರೆ ರೂಲಿಂಗಲ್ಲಿ, ಅವರಿಗೆ ನಾವು ಭೇಟಿ ಮಾಡಿದ್ದೀವಿ. ಕೋಲಾರದ ಬಗ್ಗೆ ಸಮಸ್ಯೆ ಆಗಿರಲಿ, ಅದಕ್ಕೇ ನಾವು ಭೇಟಿ ಮಾಡಿದ್ದೀರಿ. ಸ್ಟೇಟ್ ಲೆವೆಲಲ್ಲಿ ನೀವು ರಿಸರ್ವೇಷನ್ ಸಮಸ್ಯೆ, ರಿಸರ್ವೇಷನ್ ಒಂದು ಇಶ್ಯೂ, ಅದ್ರ ಬಗ್ಗೆನೂ ನಾವು ನಮ್ಮ ಸ್ಟೇಟ್ ಲೀಡರ್ಸನ್ನು ಭೇಟಿ ಆಗಿದ್ದಾರೆ. ಬೇರೆ ಬೇರೆ ವಿಷಯ, ಹಿಜಾಬ್ದು ಇಶ್ಯೂ ಆಗಿರಲಿ, ಯಾವುದಾದ್ರೂ ಇಶ್ಯೂ ಆಗಿರಲಿ, ನಮ್ಮ ಒಂದು ಅಪೋಸಿಷನ್ ರೋಲ್ ಏನಿರುತ್ತೆ ಒಂದು ಪೊಲಿಟಿಕಲ್ ಪಾರ್ಟಿಗೆ, ಆ ಅಪೋಸಿಷನ್ ರೋಲನ್ನು ನಾವು 100% ಏನು ನಿಭಾಯಿಸಿದ್ದೀವಿ ಇದರಲ್ಲಿ. ಅಟ್ ಲಾಸ್ಟ್ ಕೊನೆಯದಾಗಿ ನಾನು ನಮ್ಮ ಮೀಡಿಯಾ ಬಾಂಧವರು ಯಾರು ಬಂದಿದ್ದಾರೆ, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿ ನಮ್ಮ ಈ ಕಾರ್ಯಕ್ರಮವನ್ನು, ನಮ್ಮ ಈ ಪ್ರೆಸ್ ಮೀಟನ್ನು ಮುಗಿಸ್ತೀನಿ. ಸಲಾಮ್ ಅಲೈಕುಮ್, ಜೈ ಭೀಮ್. ಸಲಹೆ ನನ್ನ ಕಡೆಯಿಂದ, ಮೀಡಿಯಾ ಬಂದು, ಮೀಡಿಯಾ ಒಂದು fifth pillar of the constitution ಇದು. ಅದರದ್ದು 100% ಕರೆಕ್ಟಾಗಿ ಉಪಯೋಗಿಸಿ, ಜನರ ಸಮಸ್ಯೆಗಳನ್ನು ತೋರಿಸಿ, ಅದಕ್ಕೆ ಸೊಲ್ಯೂಷನನ್ನು ನೀಡುವ ಕೆಲಸ ಮೀಡಿಯಾದವರು ಮಾಡಿದರೆ ಚೆನ್ನಾಗಿರುತ್ತೆ.